ಮಹಾಯುದ್ಧ ಹಾಗೂ ಭಾರತದ ಪಾತ್ರ. ನೋಡಿ, ಮೊದಲನೇ ಮಹಾಯುದ್ಧ 1914ರಿಂದ 1918ರವರೆಗೆ ನಡೆಯಿತು. ಯುರೋಪಿನಲ್ಲಿ ಪ್ರಬಲವಾದ ರಾಷ್ಟ್ರಗಳು, ಬಲಾಢ್ಯವಾಗಿದ್ದ ರಾಷ್ಟ್ರಗಳು ಎರಡು ಬಣಗಳನ್ನು ಸೃಷ್ಟಿಸ್ಕೊಂಡ್ವು. ಆ ಎರಡು ಬಣಗಳೇ ಮೊದಲನೇದು ಟ್ರಿಪಲ್ ಎಂಟೆಂಟ್ ಬಣ, ಎರಡನೇದು ಟ್ರಿಪಲ್ ಅಲಯನ್ಸ್ ಬಣ. ಟ್ರಿಪಲ್ ಎಂಟೆಂಟ್ ಬಣವನ್ನು ಕದನ ಬಾಂಧವ್ಯ ತ್ರಯ ಎಂದು ಕರಿತೀವಿ. ಟ್ರಿಪಲ್ ಅಲಯನ್ಸ್ ಬಣವನ್ನು ಕದನ ಸೌಹಾರ್ದ ತ್ರಯ ಎಂದು ಕರಿತೀವಿ. ಮತ್ತು ಟ್ರಿಪಲ್ ಎಂಟೆಂಟ್ ಬಣವನ್ನು ಮಿತ್ರಕೂಟ ಅಂತಲೂ ಕರಿತೀವಿ. ಟ್ರಿಪಲ್ ಅಲಯನ್ಸ್ ಬಣವನ್ನು ಶತ್ರುಕೂಟ ಅಂತ ಕರಿತೀವಿ. ಈ ಮೂರರಲ್ಲಿ ಒಂದು ಬರೆದ್ರೂ ಆಗುತ್ತೆ. ಟ್ರಿಪಲ್ ಎಂಟೆಂಟ್ ಬಣದಲ್ಲಿ France, Russia, England, Serbia, Belgium ಈ ರಾಷ್ಟ್ರಗಳು ಟ್ರಿಪಲ್ ಎಂಟೆಂಟ್ ಬಣವನ್ನು ಸೇರ್ಕೊಳ್ತವೆ. ಟ್ರಿಪಲ್ ಅಲಯನ್ಸ್ ಬಣವನ್ನು Germany, Austria, Italy, Turkey, Bulgaria ಈ ಎಲ್ಲ ರಾಷ್ಟ್ರಗಳು ಟ್ರಿಪಲ್ ಅಲಯನ್ಸ್ ಬಣವನ್ನು ಸೇರಿಕೊಳ್ತವೆ. ನೋಡಿ, ಇಟಲಿ ಯುದ್ಧದ ಪ್ರಾರಂಭದಲ್ಲಿ ಟ್ರಿಪಲ್ ಅಲಯನ್ಸ್ ಬಣದಲ್ಲಿದ್ದು ಯುದ್ಧ ಮುಗಿಯುವ ವೇಳೆಗೆ ಇಟಲಿ ಟ್ರಿಪಲ್ ಎಂಟೆಂಟ್ ಬಣವನ್ನು ಸೇರಿಕೊಳ್ತದೆ. ಮತ್ತು ಅಮೇರಿಕ ಮಿತ್ರ ಬಣ ಅಂದರೆ ಟ್ರಿಪಲ್ ಎಂಟೆಂಟ್ ಬಣವನ್ನು ಸೇರಿಕೊಳ್ತದೆ. ನೋಡಿ, ಯಾಕೆಂದರೆ ಅಮೇರಿಕ ಯುದ್ಧದ ಪ್ರಾರಂಭದಲ್ಲಿ ಯಾವುದೇ ಬಣವನ್ನು ಸೇರ್ಕೊಂಡಿರೋದಿಲ್ಲ, ಯುದ್ಧದಲ್ಲಿ ಭಾಗವಹಿಸೇ ಇರೋದಿಲ್ಲ, ತಟಸ್ಥವಾಗಿರುತ್ತೆ. ಆದರೆ ಅಮೇರಿಕಾದ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದ ಲೂಸಿಟೇನಿಯಾ ಹಡಗನ್ನು ಜರ್ಮನಿ ನಾಶ ಮಾಡುತ್ತೆ. ಈ ಕಾರಣದಿಂದ ಅಮೇರಿಕ ಮಿತ್ರಕೂಟವನ್ನು ಸೇರಿಕೊಳ್ಳುತ್ತೆ. ಹೀಗೆ ಈ ಎರಡೂ ಬಣಗಳ ನಡುವೆ ಮೊದಲನೇ ಮಹಾಯುದ್ಧ ಅತ್ಯಂತ ಭೀಕರವಾಗಿ, ಹಿಂದೆಂದೂ ನೋಡಿರದ ರೀತಿಯಲ್ಲಿ ಈ ಯುದ್ಧ ಈ ಎರಡು ಬಣಗಳ ನಡುವೆ ಸಂಭವಿಸುವುದನ್ನು ಕಾಣಬಹುದು. ಈ ಯುದ್ಧಗಳಿಂದ ಅನೇಕ ರಾಷ್ಟ್ರಗಳ ನಾಶ ಕೂಡ ಆಗೋದನ್ನು ನಾವು ಕಾಣಬಹುದು. ಅದನ್ನು ಮುಂದೆ ನೋಡೋಣ. ಮೊದಲನೇ ಮಹಾಯುದ್ಧಕ್ಕೆ ಕಾರಣಗಳು. ನೋಡಿ, ಮೊದಲನೇ ಮಹಾಯುದ್ಧ ಪ್ರಾರಂಭವಾಗಲು ಕಾರಣಗಳು ಯಾವುವು ಅಂದರೆ, ಮೊದಲನೇದು ಯುರೋಪಿನ ಪ್ರಬಲ ರಾಷ್ಟ್ರಗಳ ನಡುವೆ ವಸಾಹತುಗಳಿಗಾಗಿ ಮತ್ತು ಅಲ್ಲಿನ ಸಂಪತ್ತನ್ನು ಕಬಳಿಸಲು ಸಂಘರ್ಷ ಏರ್ಪಟ್ಟಿತು. ನೋಡಿ, ಯುರೋಪಿನ ಪ್ರಬಲ ರಾಷ್ಟ್ರಗಳಾದಂತಹ, ಯುರೋಪ್ನಲ್ಲೇ ಪ್ರಬಲವಾಗಿ ಬೆಳೆದಂತಹ England, Austria, England, France, Russia, America, Austria ಮುಂತಾದ ರಾಷ್ಟ್ರಗಳ ನಡುವೆ ವಸಾಹತುಗಳನ್ನು ಸ್ಥಾಪಿಸೋದಕ್ಕೋಸ್ಕರ ಸಂಘರ್ಷ ಏರ್ಪಡೋದನ್ನು ನಾವು ಕಾಣಬಹುದು. ಹಾಗಾದ್ರೆ ವಸಾಹತುಗಳು ಅಂದ್ರೆ ಏನು ಅಂದ್ರೆ, ಜಗತ್ತಿನ ಇತರ ರಾಷ್ಟ್ರಗಳಲ್ಲಿ ಮಾರುಕಟ್ಟೆಯನ್ನ ಸ್ಥಾಪಿಸೋದು. ನೋಡಿ, ಸೈನ್ಯವನ್ನ ಅಥವಾ ಇನ್ಯಾವುದೇ ವಿಧಾನದಿಂದ ಜಗತ್ತಿನ ಇತರ ರಾಷ್ಟ್ರಗಳ ಮೇಲೆ ರಾಜಕೀಯ ಹಿಡಿತವನ್ನ ಸ್ಥಾಪಿಸಿ ರಾಜಕೀಯವಾಗಿ, ಆರ್ಥಿಕವಾಗಿ ಅಥವಾ ಮಾರುಕಟ್ಟೆಯ ಅನುಕೂಲಗಳನ್ನು ಪಡೆಯೋದೇ ವಸಾಹತುಗಳಾಗಿದೆ. ಮತ್ತು ಆ ದೇಶದ ಸಂಪತ್ತನ್ನು ಲೂಟಿ ಮಾಡುವ ಉದ್ದೇಶದಿಂದ ಯುರೋಪಿನ ರಾಷ್ಟ್ರಗಳಲ್ಲೇ ಪೈಪೋಟಿ ಏರ್ಪಡೋದನ್ನು ನಾವು ಕಾಣಬಹುದು. ಮೊದಲನೇ ಮಹಾಯುದ್ಧಕ್ಕೆ ಎರಡನೇ ಕಾರಣ ಅಂದರೆ ಕೈಗಾರಿಕಾ ಕ್ರಾಂತಿ ಮತ್ತು ನೂತನ ಆವಿಷ್ಕಾರಗಳು. ಕೈಗಾರಿಕೆಗಳ ಅಭಿವೃದ್ಧಿಯಿಂದ, ಕೈಗಾರಿಕೆಗಳ ಬೆಳವಣಿಗೆಯಿಂದ ಉತ್ಪಾದನೆಗಳು ಹೆಚ್ಚಾಗುತ್ತೆ. ಆ ಉತ್ಪಾದನೆಗಳನ್ನು ಮಾರಾಟ ಮಾಡಲು ಮಾರುಕಟ್ಟೆ ಬೇಕು. ಆ ಕಾರಣಕ್ಕಾಗಿ ಜಗತ್ತಿನ ಇತರ ರಾಷ್ಟ್ರಗಳಲ್ಲಿ ಮಾರುಕಟ್ಟೆಯನ್ನು ಸ್ಥಾಪಿಸಲು ಯುರೋಪಿನ ರಾಷ್ಟ್ರಗಳಲ್ಲಿ ಪೈಪೋಟಿ ಏರ್ಪಡೋದನ್ನು ನಾವು ಕಾಣ್ತೀವಿ. ಮತ್ತು ಯುರೋಪಿನ ದೇಶಗಳಲ್ಲಿ ನೂತನ ಆವಿಷ್ಕಾರಗಳಿಂದ ಯುದ್ಧೋಪಕರಣಗಳ ಉತ್ಪಾದನೆ ಹೆಚ್ಚಾಯಿತು. ಈ ಎಲ್ಲ ಕಾರಣಗಳಿಂದಾಗಿ ಮೊದಲನೇ ಮಹಾಯುದ್ಧ ಸಂಭವಿಸಿತು. ನೆಕ್ಸ್ಟ್ ಕಾರಣ ಬಂದು ಯುರೋಪಿನ ಪ್ರಬಲ ರಾಷ್ಟ್ರಗಳು ಅತಿಯಾದ ಮಿಲಿಟರೀಕರಣವನ್ನ ಮಾಡಿದ್ರು. ನೋಡಿ, ಅಧಿಕ ಶಸ್ತ್ರಾಸ್ತ್ರಗಳ ಉತ್ಪಾದನೆ ಮಾಡಿದ್ರು, ನೌಕಾ ಬಲದಲ್ಲಿ ಹೆಚ್ಚಳವನ್ನ ಮಾಡಿದ್ರು, ಸೈನಿಕರ ಸಂಖ್ಯೆಯಲ್ಲಿ ಹೆಚ್ಚಳವನ್ನ ಮಾಡಿದ್ರು, ಜಲಂತರ್ಗಾಮಿಗಳು, ಯುದ್ಧೋಪಕರಣಗಳು, ಯುದ್ಧ ಟ್ಯಾಂಕರ್ಗಳಲ್ಲಿ ಹೆಚ್ಚಳವನ್ನ ಮಾಡಿದ್ರು. ಇದು ಕೂಡ ಮೊದಲನೇ ಮಹಾಯುದ್ಧಕ್ಕೆ ಪ್ರಮುಖವಾದ ಕಾರಣ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಮೊದಲನೇ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣ ಅಂದರೆ ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ ಡ್ಯೂಕ್ ಫರ್ಡಿನಾಂಡ್ ಈತ ತನ್ನ ಪತ್ನಿಯೊಂದಿಗೆ ಬೋಸ್ನಿಯಾದ ರಾಜಧಾನಿ ಸರ್ಜಾವೋಗೆ ಭೇಟಿ ಕೊಟ್ಟಿರ್ತಾನೆ. ಈ ಸಂದರ್ಭದಲ್ಲಿ ಸರ್ಬಿಯಾದ ಪ್ರಜೆಯೊಬ್ಬ ಅಂದರೆ ಗವ್ರಿಲ್ಲೋ ಪ್ರಿನ್ಸೆಪ್ ಎಂಬ ವಿದ್ಯಾರ್ಥಿ, ಸರ್ಬಿಯಾದ ಪ್ರಜೆ ಇವನು ಒಬ್ಬ ವಿದ್ಯಾರ್ಥಿ ಗವ್ರಿಲೋ ಪ್ರಿನ್ಸೆಪ್, ಈತ ಆರ್ಕ್ ಡ್ಯೂಕ್ ಫರ್ಡಿನ್ಯಾಂಡ್ನನ್ನು ಹತ್ಯೆ ಮಾಡ್ತಾನೆ. ಇದರಿಂದಾಗಿ ಆಸ್ಟ್ರಿಯಾ ಸರ್ಬಿಯಾಕ್ಕೆ ಅಪರಾಧಿಯನ್ನು ತಂದು ಒಪ್ಪಿಸ್ಬೇಕು ಅಂತ ಗಡುವನ್ನು ನೀಡ್ತದೆ. ಆದರೆ ಸರ್ಬಿಯಾ ಆ ಗಡುವನ್ನು ತಿರಸ್ಕರಿಸ್ತದೆ. ಆಗ ಆಸ್ಟ್ರಿಯಾ ಸರ್ಬಿಯಾದ ಮೇಲೆ ಯುದ್ಧವನ್ನು ಪ್ರಾರಂಭ ಮಾಡ್ತದೆ. ಇದು ಈ ಯುದ್ಧಕ್ಕೆ ತತ್ಕ್ಷಣದ ಕಾರಣವಾಗಿದೆ. ಆಸ್ಟ್ರಿಯಾದ ರಾಜಕುಮಾರನ ಹತ್ಯೆಯ ನಂತರ ಆಸ್ಟ್ರಿಯಾದ ಗಡುವನ್ನು ಸರ್ಬಿಯಾ ತಿರಸ್ಕರಿಸಿದ ನಂತರ ಆಸ್ಟ್ರಿಯಾ ಸರ್ಬಿಯಾದ ಮೇಲೆ ಯುದ್ಧವನ್ನು ಘೋಷಿಸಿತು. ನೋಡಿ, ಈ ಆಸ್ಟ್ರಿಯಾಗೆ ಟ್ರಿಪಲ್ ಅಲಯನ್ಸ್ ರಾಷ್ಟ್ರಗಳು ನೆರವನ್ನು ನೀಡಿದ್ವು. ಅಂದರೆ ಜರ್ಮನಿ ರಾಷ್ಟ್ರಗಳು, ಜರ್ಮನಿ, ಇಟಲಿ ಈ ರಾಷ್ಟ್ರಗಳು ಆಸ್ಟ್ರಿಯಾಗೆ ನೆರವು ನೀಡಿದ್ವು ಮತ್ತು ಸರ್ಬಿಯಾಗೆ ಟ್ರಿಪಲ್ ಎಂಟೆಂಟ್ ಬಣಗಳು ನೆರವನ್ನು ನೀಡಿದ್ವು. ಈ ಯುದ್ಧದಲ್ಲಿ ಅಮೇರಿಕ ಪ್ರಾರಂಭದಲ್ಲಿ ಭಾಗವಹಿಸೋದಿಲ್ಲ. ಕಾರಣ ಏನಂದರೆ ನೋಡಿ, ಅಮೇರಿಕದ ಜನರು ಪ್ರಯಾಣಿಸುತ್ತಿದ್ದ ಲೂಸಿಟೇನಿಯನ್ ಈ ಹಡಗನ್ನು ಜರ್ಮನಿ ನಾಶ ಮಾಡ್ತದೆ. ಇದರಿಂದಾಗಿ ಅಮೇರಿಕ ಮಿತ್ರ ಬಣವನ್ನು ಸೇರಿಕೊಳ್ತು. ಆದರೆ ಮಿತ್ರ ಬಣದಲ್ಲಿದ್ದ ರಷ್ಯಾದಲ್ಲಿ ಕ್ರಾಂತಿ ಸಂಭವಿಸಿ ಲೆನಿನ್ ನಾಯಕತ್ವದ ಕಮ್ಯುನಿಸ್ಟ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದರಿಂದಾಗಿ ರಷ್ಯಾ ಜರ್ಮನಿಯೊಂದಿಗೆ ಯುದ್ಧ ನಿಲುಗಡೆ ಒಪ್ಪಂದವನ್ನು ಮಾಡಿಕೊಂಡು ಯುದ್ಧದಿಂದ ಹಿಂದೆ ಸರಿಯುತ್ತೆ. ಈ ಯುದ್ಧ ಮುಂದುವರೆದಂತೆ ಈ ಯುದ್ಧದಲ್ಲಿ ಕದನ ಸೌಹಾರ್ದ ತ್ರಯದ ಬಣಗಳು ಸಂಪೂರ್ಣವಾಗಿ ಸೋತವು. ಅಂದರೆ ಜರ್ಮನಿ, ಆಸ್ಟ್ರಿಯಾ ಈ ರಾಷ್ಟ್ರಗಳು ಸಂಪೂರ್ಣವಾಗಿ ಸೋಲನ್ನು ಅನುಭವಿಸ್ತವೆ. ಟ್ರಿಪಲ್ ಅಲಯನ್ಸ್ ಬಣಗಳು ಸೋತವು. ಮೊದಲನೇ ಮಹಾಯುದ್ಧದ ಪರಿಣಾಮಗಳು.
ನೋಡಿ, ಈ ಯುದ್ಧ ಅಪಾರ ಸಾವು ನೋವುಗಳಿಗೆ ಕಾರಣವಾಯಿತು, ಆಸ್ತಿ ಪಾಸ್ತಿಗಳನ್ನು ಹಾನಿ ಮಾಡ್ತು. ಟ್ರಿಪಲ್ ಎಂಟೆಂಟ್ ಬಣವು ಮತ್ತು ಜರ್ಮನಿ ನಡುವೆ ಅತ್ಯಂತ ಅವಮಾನಕಾರಿಯಾದ ವರ್ಸೆಲ್ಸ್ ಒಪ್ಪಂದ ಏರ್ಪಟ್ಟಿತ್ತು. ಮುಂದಿನ ದಿನಗಳಲ್ಲಿ ಯುದ್ಧಗಳನ್ನು ತಡೆಯುವ ದೃಷ್ಟಿಯಿಂದ ರಾಷ್ಟ್ರಸಂಘದ ರಚನೆಯಾಯಿತು. ಅಪಾರ ಸಾವು ನೋವುಗಳಿಗೆ ಈ ಯುದ್ಧ ಕಾರಣವಾಯಿತು. ಮುಂದಿನ ದಿನಗಳಲ್ಲಿ ಇಂತಹ ಭಯಾನಕ ಭೀಕರವಾದ ಯುದ್ಧಗಳು ಸಂಭವಿಸದಂತೆ ತಡೆಯುವ ದೃಷ್ಟಿಯಿಂದ ರಾಷ್ಟ್ರಸಂಘ, ಲೀಗ್ ಆಫ್ ನೇಷನ್ಸ್ ಅನ್ನು ರಚನೆ ಮಾಡಲಾಯಿತು. ಈ ಒಪ್ಪಂದದಂತೆ, ವರ್ಸೆಲ್ಸ್ ಒಪ್ಪಂದದಂತೆ ಜರ್ಮನಿ ಅನೇಕ ಪ್ರದೇಶಗಳನ್ನು, ವಸಾಹತುಗಳನ್ನು ಮಿತ್ರ ರಾಷ್ಟ್ರಗಳಿಗೆ ಬಿಟ್ಟು ಕೊಡಬೇಕಾಯಿತು. ಮತ್ತು ಮಿತ್ರ ರಾಷ್ಟ್ರಗಳಿಗಾದ ಯುದ್ಧ ನಷ್ಟವನ್ನು ಜರ್ಮನಿಯು ಭರಿಸಬೇಕಾಯಿತು. ಇದು ಜರ್ಮನ್ ಜನರ ಮೇಲೆ ಪರಿಣಾಮ ಬೀರ್ತು. ಹೇಗೆಂದರೆ, ಅಧಿಕವಾದ ತೆರಿಗೆಗಳನ್ನು ಜನರ ಮೇಲೆ ವಿಧಿಸಿದ್ರು. ಯುದ್ಧದ ಪರಿಣಾಮವಾಗಿ ಹಳೆಯ ಸಾಮ್ರಾಜ್ಯಗಳು ಅಂತ್ಯಗೊಂಡು ಅವುಗಳ ಅವಶೇಷಗಳ ಅಡಿಯಲ್ಲಿ ಹೊಸ ಸಾಮ್ರಾಜ್ಯಗಳು ಉಗಮಗೊಂಡವು. ಯುರೋಪಿನ ರಾಷ್ಟ್ರಗಳಲ್ಲಿ ಉಗ್ರ ರಾಷ್ಟ್ರೀಯತೆ ಬೆಳೆಯಲಾರಂಭಿಸಿತು. ಅದರಲ್ಲೂ ಸೋತ ರಾಷ್ಟ್ರಗಳಲ್ಲಿ ಉಗ್ರ ರಾಷ್ಟ್ರೀಯತೆ ಬೆಳೆಯಲು ಕಾರಣ ಆಯಿತು. ಈ ಯುದ್ಧದಿಂದಾದ ಅವಮಾನದಿಂದ ಸೋತ ರಾಷ್ಟ್ರಗಳಾದ ಜರ್ಮನಿ, ಇಟಲಿಯಲ್ಲಿ ಉಗ್ರ ರಾಷ್ಟ್ರೀಯತೆ ಬೆಳೆಯೋದಕ್ಕೆ ಸ್ಟಾರ್ಟ್ ಆಯಿತು. ಇಟಲಿ, ಜರ್ಮನಿಯಲ್ಲಿ ಸರ್ವಾಧಿಕಾರಿಗಳು ಉದಯವಾಗಲು ಕಾರಣವಾಯಿತು ಈ ಯುದ್ಧ. ಆಸ್ಟ್ರೋ ಹಂಗೇರಿಯನ್ ಮತ್ತು ಆಟೋಮನ್ ಸಾಮ್ರಾಜ್ಯಗಳು ನಾಶಗೊಂಡವು. ಇವುಗಳ ಅವಶೇಷಗಳ ಅಡಿಯಲ್ಲಿ ಹೊಸ ಸಾಮ್ರಾಜ್ಯಗಳು ಉದಯಗೊಳ್ತವೆ. ಈ ಎಲ್ಲ ಅಂಶಗಳು ಮೊದಲನೇ ಮಹಾಯುದ್ಧದ ಪರಿಣಾಮಗಳಾಗಿವೆ. ಪ್ಲೀಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.